CITUನ ವತಿಯಿಂದ ಈ ಪತ್ರಿಕಾಗೋಷ್ಠಿನ ಕರೆದಿರ್ತಕ್ಕಂಥ ಉದ್ದೇಶ, ಆಗಸ್ಟ್ 5ರಿಂದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗ್ತಿದ್ದಾರೆ. ಈ ಕಾರ್ಮಿಕರ ಮುಷ್ಕರಕ್ಕೆ CITU ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸುತ್ತೆ ಮತ್ತು ಅದರಲ್ಲಿ ಭಾಗಿಯಾಗುತ್ತೆ ಕೂಡ. ಇಡೀ ರಾಜ್ಯಾದ್ಯಂತ CITUನ ಸಂಘಟನೆಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಮಿಕ ಸಂಘಟನೆಗಳು ಬೆಂಬಲಿಸಿ ಮುಷ್ಕರನ ಬೆಂಬಲಿಸಿ ಭಾಗವಹಿಸ್ತವೆ. ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡಲಿಕ್ಕೆ ಈ ಪತ್ರಿಕಾ ಘೋಷಣೆ ಕರೆಯಲಾಗಿದೆ. ಮುಖ್ಯವಾಗಿ ಇಲ್ಲಿ ಸಾರಿಗೆ ನೌಕರರು ಇಡೀ ಕರ್ನಾಟಕದ ಆರ್ಥಿಕ ಅಭಿವೃದ್ಧಿಯಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸ್ತಾ ಇರತಕ್ಕಂಥ ಸಾರಿಗೆ ನೌಕರರು ಹಲವಾರು ವರ್ಷಗಳಿಂದ ಅವರ ಹಲವಾರು ಬೇಡಿಕೆಗಳಿಟ್ಟು ಹೋರಾಟಗಳು ನಡೆಸ್ತಾ ಇದ್ದಾರೆ. ಸೊ ಅವರ ಬೇಡಿಕೆಗಳಿಗೆ ಸರ್ಕಾರ ಸರಿಯಾದಂಥ ಸ್ಪಂದನೆ ಕೊಡ್ತಾ ಇಲ್ಲ. ಈ ಹಿಂದೆನೂ ಕೂಡ ಮುಷ್ಕರಕ್ಕೆ ಕರೆ ಕೊಟ್ಟಾಗ ಸರ್ಕಾರ ಮಧ್ಯಪ್ರವೇಶ ಮಾಡಿ, ಇಲ್ಲ ಅವರೆಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ, ಯಾವುದೇ ಕಾರಣಕ್ಕೂ ಸಾರಿಗೆ ಮುಷ್ಕರ ಮಾಡಬೇಡಿ, ಜನರಿಗೆ ಸಾಕಷ್ಟು ಸಮಸ್ಯೆ ಆಗುತ್ತೆ ಅಂತೇಳಿ ಆ ಮುಷ್ಕರವನ್ನು ವಾಪಸ್ ಪಡಿಸಿದ್ರು. ಆದರೆ ಅವರೇ ಕೊಟ್ಟಂಥ ಭರವಸೆಯನ್ನು ಇದುವರೆಗೂ ಕೂಡ ಸರ್ಕಾರ ಈಡೇರಿಸಿಲ್ಲ. ಅಂದರೆ ಸರ್ಕಾರ ಇವತ್ತು ಶಕ್ತಿ ಯೋಜನೆ, ಈ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಇವತ್ತು ಜನರಿಗೆ ಉಚಿತ ಮಹಿಳೆಯರಿಗೆ ಉಚಿತ ಸಾರಿಗೆ ಸೌಲಭ್ಯ ಕೊಟ್ಟು ತನ್ನನ್ನು ತಾನು ಬೆಂತಟ್ಕೊಂಡು ಬೇಷ್ ಅಂದ್ಕೊಳ್ಳುತ್ತೆ. ಸೊ ಅದನ್ನು ಯಶಸ್ವಿ ಮಾಡಿ ದುಡಿತಾ ಇರತಕ್ಕಂಥ ಸಾರಿಗೆ ನೌಕರರನ್ನ ಅವರ ಬೇಡಿಕೆಗಳು ಈಡೇರಿಸ ಸರ್ಕಾರ ತಯಾರಿಲ್ಲ. ಅವರಿಗೆ ಕಳೆದ 38 ತಿಂಗಳಿಂದ ವೇತನ ಒಪ್ಪಂದದ ಹಿಂಬಾಕಿ ಇದೆ. ಅಂದರೆ ಇದು ಗಮನಿಸ್ಬೇಕು ನಾವು. ಇವತ್ತಿನ ಬೆಲೆ ಏರಿಕೆ ಸಂದರ್ಭದಲ್ಲಿ ಇವತ್ತು ಅತ್ಯಂತ ತೀವ್ರತರವಾಗಿ ಆರೋಗ್ಯ ಸಮಸ್ಯೆಗಳು ಮತ್ತು ಶಿಕ್ಷಣದ ಪ್ರಶ್ನೆಗಳು ಬಂದಿರೋ ಸಂದರ್ಭದಲ್ಲಿ ಸಾರಿಗೆ ನೌಕರರು ಅವ್ರ ಕುಟುಂಬವನ್ನು ನಿರ್ವಹಣೆ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತಾಯಿದೆ. ಅವರಿಗೆ ಸರ್ಕಾರಿ ನೌಕರರು ಕೊಡ್ತಕ್ಕಂಥ ಯಾವ ಸವಲತ್ತುಗಳು ಕೊಡೋದಿಲ್ಲ. ಅವರಿಗೆ ವೇತನ ಒಪ್ಪಂದದ ಮುಖಾಂತರ, ತ್ರಿಪಕ್ಷೀಯ ಮಾತುಕತೆ ಮುಖಾಂತರ ಕಾರ್ಮಿಕ ಸಂಘಟನೆಗಳು, ಕಾರ್ಮಿಕ ಇಲಾಖೆ, KSRTC ಒಪ್ಪಂದ ಮಾಡ್ಕೊಂಡು ಆ ವೇತನನ ಪರಿಷ್ಕರಣೆ ಮಾಡಬೇಕಾದ ಕಾಲ ಕಾಲಕ್ಕೆ. ಸೊ ಅದೊಂದು ಒಳ್ಳೆಯ ಒಪ್ಪಂದ ಇದೆ. ಆ ಒಪ್ಪಂದವನ್ನು ಜಾರಿ ಮಾಡಲಿಕ್ಕೆ ಸರ್ಕಾರ ತಯಾರಿಲ್ಲ. ಅದೇ ಸರ್ಕಾರಕ್ಕೆ ಉಚಿತವಾಗಿರ್ತಕ್ಕಂಥ ಸೇವೆ ಬೇಕಾಗಿದೆ. ಸರ್ಕಾರ ಜನರಿಗೆ ಉಚಿತ ಸೇವೆ ಕೊಡ್ತೀವಿ ಅಂತ ಹೇಳುತ್ತೆ. ಆ ಉಚಿತ ಸೇವೆ ಕೊಡಲಿಕ್ಕೆ ಓಡಾಡ್ತಕ್ಕಂಥ ನೌಕರರ ಬದುಕನ್ನು ಬದಲಾಯಿಸೋದಕ್ಕೆ ಯಾವುದೇ ಸರ್ಕಾರಕ್ಕೆ ತಯಾರಾಗಿಲ್ಲ. ಸೊ ಈಗ ಸಿದ್ದರಾಮಯ್ಯ ಸರ್ಕಾರ ಈಗಿದೆ. ಈ ಹಿಂದೆ ವಿರೋಧ ಪಕ್ಷ ಇದ್ದಾಗ ನೌಕರರ ಹೋರಾಟಕ್ಕೆ ಬೆಂಬಲಿಸಿದ್ರು, ಅವರ ಬೇಡಿಕೆ ಈಡೇರಿಸೋಕೆ ಅವ್ರು ತಯಾರಿದ್ರು ಅವರು. ಸೊ ಈಗ ಅಧಿಕಾರಕ್ಕೆ ಬಂದಾಗ ಅವರು ಮಾಡೋಕ್ಕೆ ತಯಾರಿಲ್ಲ. ಸೊ ಹಿಂದೆ ಯಾವುದೇ ಸರ್ಕಾರಗಳು ಇದೇ ಪ್ರಶ್ನೆಗಳಾಗ್ತಿರೋದು. ಹಾಗಾಗಿ ಇಷ್ಟು ವರ್ಷಗಳ ಕಾಯ್ದು ಕಳೆದ ಒಂದು ವರ್ಷಗಳಿಂದ ಎಲ್ಲ ಪ್ರಯತ್ನಗಳನ್ನ ಮಾಡಿ ಡಿಸೆಂಬರ್ಲೊಮ್ಮೆ ಮುಷ್ಕರಕ್ಕೆ ಹೋಗಿ ಆಗಲೂ ಕೂಡ ಸರ್ಕಾರ ಮಧ್ಯಪ್ರವೇಶ ಮಾಡಿ ನೀವು ಮುಷ್ಕರ ಮಾಡಿದರೆ ನಾನು ಜನರಿಗೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ ಕಾರಣಕ್ಕೆ ಇವತ್ತು ನೌಕರರು ಇದುವರೆಗೂ ಕಾಯ್ದಾರೆ. ಸೊ ಈಗ ಕೊನೆಗೆ ಸಾರಿಗೆ ನೌಕರರ ಸಾರಿಗೆ ಸಂಸ್ಥೆಯ ನಿಗಮಗಳ ನೌಕರರ ಒಂದು ಜಂಟಿ ಕ್ರಿಯಾ ಸಮಿತಿ ತೀರ್ಮಾನ ಮಾಡಿದೆ. 5ನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಹೋಗಬೇಕು ಅನ್ನುವಂಥ ಒಂದು ತೀರ್ಮಾನ ಮಾಡಿದೆ. ಇದು ಖಂಡಿತವಾಗಿ ಇದು ನ್ಯಾಯಯುತವಾಗಿರ್ತಕ್ಕಂಥ ಮುಷ್ಕರ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು ಏನಿದ್ದಾರೆ ಅವರಿಗೆ ಬಹಳ ಸಮಸ್ಯೆ ಇದೆ, ಬಹಳ ದಬ್ಬಾಳಿಕೆಗಳಾಗ್ತಾ ಇದೆ, ಅತ್ಯಂತ ಹೀನವಾಗಿ ದುಡಿಸ್ಕೊಳ್ಳಾಗ್ತಾ ಇದೆ. ಇವತ್ತು ನಾವು ಗಮನಿಸ್ತಾ ಇದ್ದೀವಿ, ಅವರಲ್ಲಿ ಹೃದಯಾಘಾತದಿಂದ ಸಾಯತಕ್ಕಂಥ ಸಂಖ್ಯೆ ಜಾಸ್ತಿ ಆಗ್ತಾದೆ, ಡ್ರೈವರ್ಗಳೇ ಜಾಸ್ತಿ ಆಗ್ತಾ ಇದೆ, ಅದು ಅತ್ಯಂತ ತೀವ್ರ ಒತ್ತಡದಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಎಲ್ಲ ಕಾರಣಕ್ಕೆ ಆ ನೌಕರರ ಬೇಡಿಕೆಗಳು ಈಡೇರಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು ಅನ್ನಿರ್ತಕ್ಕಂಥ ಮುಷ್ಕರಕ್ಕೆ CITU ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುತ್ತೆ ಮತ್ತು ಅವತ್ತು ಆ ಮುಷ್ಕರದಲ್ಲಿ ಭಾಗವಹಿಸುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸೊ ನಮ್ಮ ಜಿಲ್ಲೆ ಇರತಕ್ಕಂಥ ಎಲ್ಲ CITUನ ಸಂಘಟನೆಗಳು ಕೂಡ ಆ ಮುಷ್ಕರದಲ್ಲಿ ಭಾಗವಹಿಸಬೇಕು. ಭಾಗವಹಿಸೋದ್ರ ಮುಖಾಂತರ ಸಾರಿಗೆ ನೌಕರರ ಬೇಡಿಕೆಗಳು ಈಡೇರಿಸಲಿಕ್ಕೆ.
ಸಾರಿಗೆ ನಿಗಮಗಳ ನೌಕರರಿಗೆ 1-1-2024ರಿಂದ ಹೊಸ ವೇತನ ಒಪ್ಪಂದ ಆಗಬೇಕಾಗಿದೆ. 1988ನೇ ಇಸ್ವಿಯಿಂದ 92, 96, 2000, 2004, 2008, 2012, 2016, 2020 ಇಷ್ಟು ಕಾಲಘಟ್ಟದಲ್ಲಿ 4 ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಆಗಿದೆ. 4 ವರ್ಷಕ್ಕೊಮ್ಮೆ ಆಗುವಾಗ 5 ತಿಂಗಳು, 6 ತಿಂಗಳು, 8 ತಿಂಗಳು ವಿಳಂಬ ಮಾಡುತ್ತೆ ಸರ್ಕಾರ ಅಥವಾ ಆಡಳಿತ ವರ್ಗ. ಆಗ ಅದರ ಅರಿಯರ್ಸನ್ನು ನೌಕರರಿಗೆ ಕೊಡ್ತಾರೆ. 1-1-20ರಲ್ಲಿ ಆಗಬೇಕಾಗಿದ್ದಂಥ ವೇತನ ಒಪ್ಪಂದ 38 ತಿಂಗಳುಗಳ ಕಾಲ ವಿಳಂಬವಾಗಿ ವೇತನ ಒಪ್ಪಂದವನ್ನು ಅಂದಿನ BJP ಸರ್ಕಾರ ಮಾಡ್ತು. ಅದು 15% ಭಾಗ ವೇತನ ಹೆಚ್ಚಳವನ್ನು ಜಾರಿಗೆ ಕೊಟ್ಟರು. ಅದು 1-1-20ರಿಂದಲೇ ಜಾರಿ ಇದೆ. 28/2/2023 ಅಂದರೆ 38 ತಿಂಗಳುಗಳ ಕಾಲ ಒಂದು ನಮಗೇನು ಅರಿಯರ್ಸ್ ಬಾಕಿ ಕೊಡಬೇಕಾಯಿತು, ಅದನ್ನು 1800 ಕೋಟಿ ರೂಪಾಯಿ ಕೊಡಬೇಕು ಅಂತೇಳಿ ಅಂದಾಜು ಮಾಡಿ ಅವರು ಇಟ್ಕೊಂಡಿದ್ದಾರೆ. ಈ ಬಾಕಿ ಹಣವನ್ನು ಕೊಟ್ಟಿಲ್ಲ. ಈಗ ಮಾನ್ಯ ಸಿದ್ದರಾಮಯ್ಯನವರು ಹೇಳೋದು ಏನು ಅಂದರೆ 1-3-2023ರಿಂದ ಅದು ಜಾರಿಗಿದೆ ಅಂತ ಹೇಳ್ತಾರೆ. 1-3-2023ರಿಂದ ಜಾರಿಗೆ ಇರ್ತಕ್ಕಂಥದ್ದು ಏನು 1/1/20ರಿಂದ 15 ಹೆಚ್ಚಳ ಮಾಡಿ ಇಂಕ್ರಿಮೆಂಟ್ ಕೊಡ್ತಾ ಬಂದರು, ಅದನ್ನು 1/3/23ರಿಂದ ಸಂಬಳಕ್ಕೆ ಸೇರಿಸ್ಬಿಟ್ರು. ಸಂಬಳಕ್ಕೆ ಸೇರಿಸಲಿಕ್ಕೆ ಮಾಡ್ಕೊಂಡಿರ್ತಕ್ಕಂಥ ಆದೇಶ ಅದು. ಇನ್ನು 38 ತಿಂಗಳು ಅರಿಯರ್ಸ್ ಬರಬೇಕು. ಈ ಅರಿಯರ್ಸನ್ನು ಕೊಡಬೇಕು ಮತ್ತು 1/1/24ರಿಂದ 25% ವೇತನ ಹೆಚ್ಚಳ ಮಾಡಬೇಕು. ರಾಜ್ಯ ಸರ್ಕಾರಿ ನೌಕರರಿಗೆ ಏನು 1 ಜುಲೈ 2022ರಿಂದ 31% DAಯನ್ನು ಮರ್ಜ್ ಮಾಡಿ ಅವರಿಗೆ ವೇತನ ಫಿಕ್ಸ್ ಮಾಡಿದ್ರಿ BDA. ಆ BDAನ ನಮಗೂ ಮರ್ಜ್ ಮಾಡಿ ವೇತನ ಶ್ರೇಣಿಯನ್ನು ನಿಗದಿ ಆಗಬೇಕು ಅಂತೇಳಿ ನಾವು ಜನವರಿ 2024ರಲ್ಲಿ ಬೇಡಿಕೆ ಪತ್ರ ಕೊಟ್ಟಿದ್ದೀವಿ. ಆಗಲೂ ಕೂಡ ಜಂಟಿ ಕ್ರಿಯಾ ಸಮಿತಿನೇ ಬೇಡಿಕೆ ಪತ್ರ ಕೊಟ್ಟಿರೋದು. ನಮ್ಮದು 6 ಸಂಘಗಳು ಜಂಟಿ ಕ್ರಿಯಾ ಸಮಿತಿಯಾಗಿ ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ AITUC ಇದೆ, CITU ಇದೆ, ಮಹಾಮಂಡಲ ಇದೆ, ಶರ್ಮಾ ಅವರ ಯೂನಿಯನ್ ಮಹಾಮಂಡಲ ಇದೆ, 2 SC ST ಯೂನಿಯನ್ಗಳಿದ್ದಾವೆ, ಒಂದು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಸಂಘ ಭಾಸ್ಕರ್ ರಾವ್ ಅವರೇನಿದ್ದಾರೆ ಅವ್ರ ಸಂಘಟನೆ ಇದೆ. ಈ ರೀತಿ 6 ಸಂಘಗಳು ನಾವು ಜಂಟಿಯಾಗಿ ಬೇಡಿಕೆ ಪತ್ರವನ್ನು ಕೊಟ್ವಿ. ಅವರು ಆಡಳಿತ ವರ್ಗದ ಜೊತೆ ಹಲವು ಸುತ್ತಿನ ಮಾತುಕತೆ ಆಯಿತು. ಮಾನ್ಯ ಸಾರಿಗೆ ಸಚಿವರು ಹತ್ತಾರು ಬಾರಿ ಅಧಿಕಾರಿಗಳ ಜೊತೆ ಸೇರಿಕೊಂಡು ಸಭೆಯನ್ನು ನಡೆಸಿದರು. ಅವರು ಸಭೆಯನ್ನು ನಡೆಸಿ ನಮ್ಮ ಬೇಡಿಕೆಯನ್ನು ಇತ್ಯರ್ಥ ಮಾಡಲಿಲ್ಲ. ಅದರ ಬದಲು ಏನು ಹೇಳಿದರು, ನಮಗೆ ಈ ಹಣ ಕೊಡಬೇಕಾದ್ರೆ ಬಸ್ ಚಾರ್ಜ್ ಜಾಸ್ತಿ ಮಾಡಬೇಕು ಅಂತಕ್ಕಂಥ ಅಂಶವನ್ನು ಅಡ್ಡ ತಂದರು. ಸರಿ, ಬಸ್ ಚಾರ್ಜ್ನು ಕೂಡ ಈಗ ಹೆಚ್ಚಳ ಮಾಡಿದ್ದಾರೆ. ಇಷ್ಟಾದರೂ ಕೂಡ ಇವತ್ತು ನಮ್ಮ ವೇತನವನ್ನು ಇವತ್ತವರು ಹೆಚ್ಚಳ ಮಾಡ್ತಾ ಇಲ್ಲ. ಈ ಬಗ್ಗೆ ಅಂತಿಮವಾಗಿ ಮಾನ್ಯ ಸಾರಿಗೆ ಸಚಿವರು ಹೇಳಿದ್ದೇನು ಅಂತ ಹೇಳಿದರೆ, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೆಸಿ ಸಾರಿಗೆ ನಿಗಮಗಳ ನೌಕರರ ಈ ಏನು ಬೇಡಿಕೆ ಇದೆ, ಈ ಬೇಡಿಕೆಗಳನ್ನು ಇತ್ಯರ್ಥ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರು ನಮ್ಮ ಸಂಘಟನೆಗಳಿಗೆ ವಿಚಾರವನ್ನು ತಿಳಿಸಿದರು. ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಲಿಕ್ಕೆ ಹರಸಾಹಸ ಮಾಡಿದ್ವಿ, ಆಗಲಿಲ್ಲ. ಕೊನೆಗೆ ನಿಮ್ಮ ಗಮನಕ್ಕೆ ನಾವು 31/12/2024ರಂದು ಇದೇ ರೀತಿ ಅನಿರ್ದಿಷ್ಟ ಮುಷ್ಕರಕ್ಕೆ ಹೋಗ್ತೀವಿ ಅಂತೇಳಿ ಕರೆ ಕೊಟ್ಟು ನಾವು ತಯಾರಿಯನ್ನು ರಾಜ್ಯಾದ್ಯಂತ ನಡೆಸಿದ್ವಿ. ಆಗ 29ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಯವರು ಆಡಳಿತ ವರ್ಗದ ಆದೇಶದೊಂದಿಗೆ ನೀವು ಮುಷ್ಕರವನ್ನು ಮಾಡೋದು ಬೇಡ, ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ನಾನು ಸಂಕ್ರಾಂತಿ ಹಬ್ಬದ ನಂತರ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಇತ್ಯರ್ಥ ಮಾಡ್ತೀನಿ ಅಂತಕ್ಕಂಥ ಅಂಶವನ್ನು ಆದೇಶದ ರೂಪದಲ್ಲಿ ನಮಗೆ ಕಳಿಸ್ಕೊಟ್ರು. ನಾವು ಮಾನ್ಯ ಮುಖ್ಯಮಂತ್ರಿಯವರೇ ಸಮಸ್ಯೆನ ಇತ್ಯರ್ಥ ಮಾಡಬೇಕಾಗಿರೋದ್ರಿಂದ, ಅವರು ನಮಗೆ ಮನವಿ ಮಾಡಿರೋದ್ರಿಂದ ನಾವು ಅದಕ್ಕಾಗಿ ಮನವಿ ಮಾಡಿರೋದ್ರ ಕಾರಣದಿಂದ ಜಂಟಿ ಕ್ರಿಯಾ ಸಮಿತಿ ಇದನ್ನೆಲ್ಲ ಆಲೋಚನೆ ಮಾಡಿ ನಾವು ವಿತ್ಡ್ರಾ ಮಾಡಿಕೊಂಡು ನಮ್ಮ ಬೇಡಿಕೆಯನ್ನು ಇತ್ಯರ್ಥ ಮಾಡಿ ಅಂತಕ್ಕಂಥದ್ದನ್ನು ಅವರಿಗೆ ತಿಳಿಸಿದ್ವಿ. ಹೀಗೆ ಸಂಕ್ರಾಂತಿ ಕಳೀತು, ಯುಗಾದಿ ಕಳೀತು, ಮತ್ತು ಒತ್ತಡವನ್ನು ಮಾಡಿದ್ವಿ. ಏಪ್ರಿಲ್ನಲ್ಲಿ 15ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಯವರ ಅಧ್ಯಕ್ಷತೆಯಲ್ಲಿ ಸಾರಿಗೆ ಸಚಿವರು ಮತ್ತು 4 ನಿಗಮಗಳ ಅಧ್ಯಕ್ಷರು, ಉನ್ನತ ಮಟ್ಟದ ಅಧಿಕಾರಿಗಳು ಎಲ್ಲರನ್ನೂ ಒಳಗೊಂಡು ಒಂದು ಗಂಭೀರವಾಗಿ ಸಭೆಯನ್ನು ನಡೆಸಿದರು. ನಮ್ಮ ಬೇಡಿಕೆಯನ್ನು ನಾವು ಅವ್ರ ಮುಂದಿಟ್ವಿ. 38 ತಿಂಗಳ ಕಾಲ ಅರಿಯರ್ಸ್ ಕೊಡಿ, 1/1/24ರಿಂದ 25% ವೇತನ ಹೆಚ್ಚಳ ಮಾಡಿ, 31% DA merge ಮಾಡಿ ವೇತನ ಶ್ರೇಣಿ ಮಾಡಿ, ಮತ್ತಿತರೆ ಆರ್ಥಿಕ ಬೇಡಿಕೆಗಳಿದ್ದಾವೆ, ಇಂಕ್ರಿಮೆಂಟ್ ಹೆಚ್ಚಳ ಇತ್ಯಾದಿ ಎಲ್ಲವೂ ಕೂಡ ಇದೆ. ಆ ಆರ್ಥಿಕ ಸೌಲಭ್ಯಗಳನ್ನು ಕೊಡಿ. ಮತ್ತಿತರೆ ಬೇಡಿಕೆಗಳು 14 ಬೇಡಿಕೆಗಳಲ್ಲಿ ಉಳಿದವು ಆಡಳಿತ ವರ್ಗದೊಂದಿಗೆ ಚರ್ಚೆ ಮಾಡಿ ನಾವು ಇತ್ಯರ್ಥ ಮಾಡಿಕೊಳ್ಳಿಕ್ಕೆ ನೀವು ನಿರ್ದೇಶನ ಕೊಡಿ ಅಂತಕ್ಕಂಥ ಮನವಿಯನ್ನು ನಾವು ಏಪ್ರಿಲ್ 15ನೇ ತಾರೀಕು ಮಾಡಿದ್ವಿ. ಅವರು ಸುಮಾರು 1 ಗಂಟೆಗಳ ಕಾಲದಲ್ಲಿ ಭಾಳ ಸುದೀರ್ಘವಾಗಿ ಎಲ್ಲವನ್ನು ಕೇಳಿಸ್ಕೊಂಡ್ರು. ಇನ್ನೊಂದು ವಾರದಲ್ಲಿ ನಿಮ್ಮನ್ನು ಕರೆದು ಇದನ್ನು ಇತ್ಯರ್ಥ ಮಾಡೋಣ ಅಂತ ಹೇಳಿದರು. ಒಂದು ವಾರದಲ್ಲಿ ಕರೀಲಿಲ್ಲ. ನಂತರದಲ್ಲಿ ನಿಮಗೆ ಗೊತ್ತಿದೆ, 4 ಜುಲೈ ವಿಧಾನಸೌಧದಲ್ಲಿ ಪುನಃ ಒಂದು ಉನ್ನತ ಮಟ್ಟದ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆಸಿದರು. ಅವರು ಅವತ್ತ ಹೇಳಿದಂಥ ಸ್ಟ್ಯಾಂಡ್ ಏನು ಅಂದರೆ, ಈ 1/3/23 ಅಲ್ಲಿಂದ ಜಾರಿ ಇರೋದ್ರಿಂದ ನಿಮಗೆ 38 ತಿಂಗಳುಗಳ ಕಾಲ ಅರಿಯರ್ಸ್ ಕೊಡೋದಿಲ್ಲ ಅನ್ನುವಂಥ ನಿರಾಕರಣೆ ಮಾತುಗಳನ್ನು ಆಡಿದ್ದಾರೆ. 1/1/24ರಿಂದ ವೇತನ ಪರಿಷ್ಕರಣೆ ಇಲ್ಲ, 1/3/23ರಿಂದ ಮುಂದೆ 4 ವರ್ಷಕ್ಕೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ಇದು ಮಾನ್ಯ ಮುಖ್ಯಮಂತ್ರಿಗಳು ಅದು ಯಾವ ವಿಧಾನದಲ್ಲಿ ಅವರು ಮಾತನಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಸಾರಿಗೆ ನಿಗಮಗಳಲ್ಲಿ 88ರಿಂದ 2020ರವರೆಗೂ ಆಗಿ, 23ರಲ್ಲಿ 20ರವರೆಗೂ ಆಗಿದೆ 4 ವರ್ಷಕ್ಕೊಮ್ಮೆ. 20ರಲ್ಲೂ ಕೂಡ 1/1/20ರಿಂದ ಅಂತೇಳಿ 4 ವರ್ಷಗಳ ಕಾಲ ಅದು ಜಾರಿಲಿರುತ್ತೆ.
ಹಿಂದೆ ಮುಖ್ಯಮಂತ್ರಿಗಳದ್ದು ಜ್ಞಾಪಕ ಮಾಡಿ.
ಈಗ ಇದನ್ನು ನಾವು ಅವರ ಮಾತನ್ನು ನಾವು ನಿರಾಕರಣೆ ಮಾಡಿ ಜಂಟಿ ಕ್ರಿಯಾ ಸಮಿತಿ ತೀರ್ಮಾನಕ್ಕೆ ಬಂದ್ವಿ. ನಾವು ಮುಷ್ಕರವನ್ನು ನಡೆಸಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಈಗ ಬಂದಿದ್ದೀವಿ. ಈ ಮುಷ್ಕರವನ್ನು ಈ ರಾಜ್ಯದ 1,15,000 ಜನ ನೌಕರರು 23,000 ವಾಹನಗಳನ್ನು ಸ್ಥಗಿತ ಮಾಡಿ 100ಕ್ಕೆ 100ರಷ್ಟು ಮುಷ್ಕರವನ್ನು ಈ ಸಲ ನಡೆಸ್ತಾರೆ. ಯಾಕೆ ಅಂತ ಹೇಳಿದರೆ 38 ತಿಂಗಳುಗಳ ಕಾಲ ಅರಿಯರ್ಸ್ ಬರಬೇಕು. 1/1/24ರಿಂದ ಈಗ 18 ತಿಂಗಳುಗಳ ಕಾಲ ಅಲ್ಲೇ ಕಳೀತಾ ಇದೆ, 16/2 18 ತಿಂಗಳುಗಳ ಕಾಲ ಆಗಿದೆ. ಕಾರ್ಮಿಕರಲ್ಲಿ ಆಕ್ರೋಶ ಮಡುಗಟ್ಟಿದೆ. ಮತ್ತು ನಮಗಿರ್ತಕ್ಕಂಥ ವೇತನಕ್ಕೂ ಈಗ ರಾಜ್ಯ ಸರ್ಕಾರ ಇರ್ತಕ್ಕಂಥ ಕನಿಷ್ಠ ವೇತನಕ್ಕೂ ಲೆಕ್ಕ ಹಾಕೊಂಡ್ರೆ ಸುಮಾರು 10,000ಕ್ಕಿಂತಲೂ ಮಿಗಿಲಾಗಿ ವ್ಯತ್ಯಾಸ ಇದೆ. ಇಂಕ್ರಿಮೆಂಟಲ್ಲಿ 400ರಿಂದ 500 ರೂಪಾಯಿ ವ್ಯತ್ಯಾಸ ಇದೆ. ರಾಜ್ಯ ಸರ್ಕಾರಿ ನೌಕರರಿಗಿನ್ನ ಅತಿ ಹೆಚ್ಚಿನ ಶ್ರಮದಾಯಕ ಕೆಲಸವನ್ನು ಮಾಡ್ತಕ್ಕಂಥದ್ದು ಸಾರಿಗೆ ನೌಕರರು ನಾವು.
ನಾವು ಹಗಲು ರಾತ್ರಿ ಹಬ್ಬ ಹರಿದಿನಗಳು ಇವ್ಯಾವನ್ನೂ ಕೂಡ ಲೆಕ್ಕ ಮಾಡದಲೇ ನಾವಿವತ್ತ ಕೆಲಸ ಮಾಡ್ತಾ ಇದ್ದೀವಿ. ಶಕ್ತಿ ಯೋಜನೆಯನ್ನು ಜಾರಿಗೆ ತಂದ ನಂತರ ಒಂದು ಬಸ್ಸಲ್ಲಿ ಎರಡು ಬಸ್ಸಿನ ಜನ ಒಂದು ಬಸ್ಸಿಗೆ ಹತ್ತಾರೆ. ವಿಪರೀತವಾದಂಥ ಶ್ರಮಭಾರ ಜಾಸ್ತಿ ಆಗಿದೆ. ಶಕ್ತಿ ಯೋಜನೆ ಜಾರಿ ತಂದಾಗ 8,000 ಬಸ್ಗಳು ಕಡಿಮೆ ಇದ್ದು, ಯಾಕೆಂದರೆ ಕರೋನಾ ಸಮಯದಲ್ಲಿ ಭಾಳ ಬಸ್ಗಳನ್ನ ಕ್ಯಾನ್ಸಲ್ ಮಾಡಿದ್ರು. ಸೊ ನಂತರದಲ್ಲಿ 15,000ರಿಂದ 20,000 ಜನ ನೌಕರರು ಶಾರ್ಟೇಜ್ ಇದ್ದರು, ಯಾವುದು ನೇಮಕಾತಿ ಮಾಡ್ಕೊಂಡಿರಲ್ಲ. ಇಷ್ಟೆಲ್ಲ ಇದ್ದರೂ ಕೂಡ ಈ ಶಕ್ತಿ ಯೋಜನೆಯನ್ನು ಜಾರಿ ಮಾಡಿ ಸರ್ಕಾರಕ್ಕೆ ನಾವು ಕೀರ್ತಿಯನ್ನು ತಂದಿದ್ದೀವಿ. ನಿಮ್ಮ ಗಮನಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು 500 ಕೋಟಿ ಮಹಿಳೆಯರಿಗೆ ನಾವು ಟಿಕೆಟ್ ಕೊಟ್ಟಿದ್ದೀವಿ, 500 ಕೋಟಿ ನಂತರದ ಒಂದು ಟಿಕೆಟ್ ನಾನು ಕೊಡ್ತೀನಿ ಅಂತ ಈ ರಾಜ್ಯದ ಜನ ಕೇಳಿದ್ದಾರೆ. ಅದೇ ರೀತಿ ಇನ್ನೊಂದು 400 ಕೋಟಿ ಜನ ಪುರುಷರು ಪ್ರಯಾಣ ಮಾಡಿರ್ತಾರೆ. ಅಂದರೆ 900 ಕೋಟಿ ಜನ ಶಕ್ತಿ ಯೋಜನೆ ಬಂದ ಮೇಲೆ ಬಸ್ನಲ್ಲಿ ಪ್ರಯಾಣ ಮಾಡಿದರೆ ಬಸ್ಗಳ ಸಂಖ್ಯೆ ಕಡಿಮೆ ಇದೆ, ಡ್ರೈವರು, ಕಂಡಕ್ಟ್ರು, ಮೆಕ್ಯಾನಿಕಲ್ ಸ್ಟಾಫು ಇವೆಲ್ಲವೂ ಕೂಡ ಕೊರತೆ ಇದೆ. ಇವೆಲ್ಲವೂ ಇದ್ದರೂ ಕೂಡ ಅಧಿಕ ಶ್ರಮಭಾರ ಹಾಕಿ ನಮ್ಮ ಕೈಲಿ ರಾಜ್ಯ ಜನತೆಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು 600 ಪ್ರಶಸ್ತಿಗಳನ್ನು ಸಾರಿಗೆ ನಿಗಮಗಳು ಪಡೆದಿದೆ. ಸೊ ಇಷ್ಟೆಲ್ಲ ಇಡೀ ಏಷ್ಯಾದಲ್ಲೇ ಬಹಳ ಪ್ರಮುಖವಾದಂಥ ಒಂದು ದೊಡ್ಡ ಉದ್ದಿಮೆ ಇರ್ತಕ್ಕಂಥ ಕಡೆ ಮಾನ್ಯ ಮುಖ್ಯಮಂತ್ರಿಗಳು ಈ ಸ್ಟ್ಯಾಂಡನ್ನು ತಗೊಂಡಿದ್ದಾರೆ. ಅದರಿಂದ ಇದು ನಮಗೆ ಗೊತ್ತಿಲ್ಲ. ಈಗ ಅವರು ನಾವು ಮುಷ್ಕರಕ್ಕೆ ಹೋಗ್ತೀವಿ ಅನ್ನುವಂಥ ಕಾರಣದಿಂದ ಎಸ್ಮಾ ಕಾಯ್ದೆಯನ್ನು ತರ್ತೀನಿ ಅಂತಕ್ಕಂಥ ಮಾತನ್ನು ಪ್ರಧಾನವಾಗಿ ಮಾತನಾಡ್ತಾ ಇದ್ದಾರೆ. ಇದು ಎಸ್ಮಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಬ್ರಿಟಿಷರ ಕಾಲದ ಕಾಯ್ದೆನ ಅವರು ಬದಲಾವಣೆ ಮಾಡಿಕೊಂಡು ತಂದಿರತಕ್ಕಂಥ ಕಾಯ್ದೆ ಇದು. ಸಾರಿಗೆ ನಿಗಮಗಳಲ್ಲಿ 6 ತಿಂಗಳಿಗೊಮ್ಮೆ ಅದನ್ನು ವಿಧಾನಸೌಧದಲ್ಲಿಟ್ಟು ರೆನ್ಯೂವಲ್ ಮಾಡಿಸ್ತಾ ಇರ್ತಾರೆ. ನಾವು ಎಸ್ಮಾ ಕಾಯ್ದೆಗೆ ಎದುರೋದಿಲ್ಲ ಸಾರಿಗೆ ಸಂಸ್ಥೆ ನೌಕರರು ಮತ್ತು ಸಂಘಟನೆಗಳು. ಯಾಕೆ ಅಂತ ಹೇಳಿದ್ರೆ, ಯಾವಾಗ ಹೋರಾಟ ಮಾಡುವಾಗ ಎಸ್ಮಾ ತಂದರು, ಎಸ್ಮಾ ತಂದಂಥ ಸಂಘಟನೆಗಳು ಮತ್ತೆ ಪುನಃ ಅಧಿಕಾರಕ್ಕೆ ಬಂದಿಲ್ಲ ಯಾವ ಕೂಡ. ಅದರಿಂದ ಕಾರ್ಮಿಕ ವರ್ಗಕ್ಕೆ ಆ ಚರಿತ್ರೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದರಲ್ಲಿ ಬರೆದಿದೆ, ಯಡಿಯೂರಪ್ಪನವರಿಗೆ ಬಹಳ, ಅವತ್ತಿನ ಮುಖ್ಯಮಂತ್ರಿಯವರಿಗೆ ಬಹಳ ಅದ್ಭುತವಾದಂಥ ಇದನ್ನು ಟ್ಯಾಕಲ್ ಮಾಡ್ತಾರೆ. ನಿಮ್ಮ ಎಸ್ಮಾ ಕಾಯ್ದೆ ಎದುರಿಸೋದು ಬೆದರಿಸೋ ಈ ತಂತ್ರಗಾರಿಕೆ ಎಲ್ಲ ಬೇಡ ಅಂತ. ಮತ್ತೆ ನಾವು ಸಮಾಜವಾದಿ ಮುಖ್ಯಮಂತ್ರಿಗಳು ಅಂತಾರೆ. ಮಾನ್ಯ ರಾಮಲಿಂಗಾರೆಡ್ಡಿಯವರು ಕೂಡ ಪ್ರಜಾಪ್ರಭುತ್ವವಾದ ವಾದಿಗಳು. ಸೊ ಇಂಥ ಸಂದರ್ಭದಲ್ಲಿ ನಮಗೆ ಈ ಗೊಡ್ಡು ಬೆದರಿಕೆಗಳನ್ನು ಹಾಕದಲೇ ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನು 38 ತಿಂಗಳುಗಳ ಕಾಲ ಅರಿಯರ್ಸ್ ಕೊಡಬೇಕು. 1/1/24ರಿಂದ 25% ವೇತನ ಹೆಚ್ಚಳ ಮಾಡಿ 31% DA merge ಮಾಡಿ ವೇತನ ಶ್ರೇಣಿ ಫಿಕ್ಸ್ ಮಾಡಬೇಕು. ಮತ್ತು ಇತರೆ ಇಂಕ್ರಿಮೆಂಟ್ ಆರ್ಥಿಕ ಸೌಲಭ್ಯಗಳೇನಿದೆ ಅದು ಸರ್ಕಾರದ ಕೆಲಸ. ಈಗ ಅದನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡಿದ್ದೀವಿ. ನಾವು ಮಾಡಿ ಈಗಾಗಲೇ ರಾಜ್ಯಾದ್ಯಂತ ಮುಷ್ಕರದ ತಯಾರಿ ನಡೀತಾ ಇದೆ.
100ಕ್ಕೆ 100ರಷ್ಟು ಸಾರಿಗೆ ನಿಗಮಗಳ ನೌಕರರು ಈ ಬಾರಿ ಮುಷ್ಕರವನ್ನು ಯಶಸ್ವಿಯಾಗಿ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಈಗ 4ನೇ ಆಗಸ್ಟ್ನವರೆಗೂ ನಿಮಗೆ ಸಮಯ ಇದೆ. ಆಗ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಸಂಘಟನೆ ಮೇಲೆ, ನೌಕರರ ಮೇಲೆ ಗೂಬೆ ಕೂರಿಸ್ಬೇಡಿ. ಶಕ್ತಿ ಯೋಜನೆ ಮಹಿಳೆಯರು ಬೀದಿಗೆ ಬರ್ತಾರೆ, ಸೊ ಅದಕ್ಕೆ ಸಿದ್ದರಾಮಯ್ಯನವರು ಕಾರಣ ಆಗ್ತಾರೆ. ಅದರಿಂದ ಆ ಕೊನೆಯ ಸಮಯದಲ್ಲಿ ನೀವು ಈ ರಾಗಗಳನ್ನು ಎಳೆಯೋ ಬದಲು ಈಗಲೇ ಸಮಯ ಇದೆ, ಕೂಡಲೇ ಈಗಲೂ ಕೂಡ ಅವಕಾಶ ಇದೆ. ಪ್ರಜಾಸತ್ತಾತ್ಮಕ ರೀತಿಯಲ್ಲಿ ಕಾರ್ಮಿಕ ಸಂಘಟನೆಗಳನ್ನ ಮಾತುಕತೆ ಕರೆದು ನಮ್ಮೆಲ್ಲ ಬೇಡಿಕೆಗಳನ್ನು ಇತ್ಯರ್ಥ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀವಿ. ಇಲ್ಲದೆ ಇದ್ದ ಪಕ್ಷದಲ್ಲಿ ಆಗಸ್ಟ್ 5ನೇ ತಾರೀಕಿಂದ 100ಕ್ಕೆ 100ರಷ್ಟು ಸಾರಿಗೆ ನಿಗಮಗಳ ನೌಕರರು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾರೆ. ಅವರ ಬೇಡಿಕೆ ಇತ್ಯರ್ಥ ಆಗಿ ನೀವು ಆದೇಶವನ್ನು ಕೈ ಕೊಡೋವರೆಗೂ ನಾವು ಈ ಸಲ ಮುಷ್ಕರ ಮಾಡ್ತೀವಿ. ಯಾಕೆಂದ್ರೆ ನಮಗೂ ಕೂಡ ತಾಳ್ಮೆ, ಸಹನೆ, ಯಾಕೆ ಈ ಸಹನೆ ಇಟ್ಕೊಂಡಿದೀವಿ ಅಂದರೆ ಇದು ಪಬ್ಲಿಕ್ ಓರಿಯೆಂಟೆಡ್ ಸರ್ವೀಸು. ಇದಕ್ಕೆ ಸಾರ್ವಜನಿಕರಿಗೆ ತುಂಬ ಅನಾನುಕೂಲ ಆಗುತ್ತೆ. ಕೋಟ್ಯಾಂತರ ಜನ ನಮ್ಮ ಬಸ್ನಲ್ಲಿ ಪ್ರಯಾಣ ಮಾಡ್ತಾರೆ. ಅವತ್ತು ಹಿಂದಿನ ದಿವಸ ಶುರು ಮಾಡಿಬಿಡ್ತಾರೆ. ಗರ್ಭಿಣಿ ಹೆಂಗಸರಿದ್ದಾರೆ, ಕುಂಟ್ರಿದ್ದಾರೆ, ಕುರುಡ್ರಿದ್ದಾರೆ, ಭಾಳ ಅಸಹಾಯಕರಿದ್ದಾರೆ, ಡ್ಯೂಟಿಗೆ ಹೋಗೋರಿದ್ದಾರೆ, ಇದೆಲ್ಲ ಆಮೇಲೆ ಹೇಳಲಿಕ್ಕೆ ಸರ್ಕಾರದ ಪ್ರತಿನಿಧಿಗಳು ಶುರು ಮಾಡ್ತಾರೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀವಿ. ನಾವು ಈಗಾಗಲೇ 18 ತಿಂಗಳುಗಳ ಕಾಲ ಒಂದು ಬಾರಿ ಮಧ್ಯೆ ಮುಷ್ಕರಕ್ಕೆ ತಯಾರಾಗಿದ್ದನ್ನು ವಾಪಸ್ ತಗೊಂಡು ನಾವು ಸರ್ಕಾರಕ್ಕೆ ಅವಕಾಶ ಕೊಟ್ಟಿದ್ದೀವಿ. ಇನ್ನು ಮುಂದೆ ಆ ರೀತಿ ಅವಕಾಶವನ್ನು ಕೊಡೋದಿಲ್ಲ. ಅದಕ್ಕೆ 100ಕ್ಕೆ 100ರಷ್ಟು ನಾವು ಮುಷ್ಕರವನ್ನು, ಅನಿರ್ದಿಷ್ಟ ಮುಷ್ಕರವನ್ನು ಮಾಡ್ತೀವಿ. ಅದ್ರ ಜೊತೆಗೆ 30ನೇ ಜುಲೈ ಅಂದರೆ ನಾಳೆ ಇಲ್ಲ ನಾಡಿದ್ದು, ನಾಳೆ ಒಂದು ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡಿ ಸರ್ಕಾರಕ್ಕೆ ಅಂತಿಮ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಇಷ್ಟು ಇರ್ತಕ್ಕಂಥದ್ದು. ದಯಮಾಡಿ ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು. ನಾನು ಸಾರಿಗೆ ನಿಗಮಗಳ ನೌಕರರಲ್ಲಿ ಮನವಿ ಮಾಡೋದು, ನೀವು ಮುಷ್ಕರವನ್ನು ಯಶಸ್ವಿಯಾಗಿ ಮಾಡಿ ಸಕ್ಸಸ್ ಆದರೆ ಕೈಗಾರಿಕಾ ವಿವಾದದ ಕಾಯ್ದೆ ಅನ್ವಯ ಒಪ್ಪಂದದ ಅವಧಿ ಉಳ್ಕೊಳ್ಳುತ್ತೆ. ಇಲ್ಲದೇ ಇದ್ದರೆ ಮುಂದಿನ ದಿವಸಗಳಲ್ಲಿ ಸಾರಿಗೆ ನಿಗಮಗಳ ನೌಕರರು ಅತ್ಯಂತ ಹೀನಾಯವಾದಂಥ ಪರಿಸ್ಥಿತಿಗೆ ಹೋಗಬೇಕಾಗುತ್ತೆ. ಅದರಿಂದ ಎಲ್ಲ ನೌಕರರು 100ಕ್ಕೆ 100ರಷ್ಟು ಮುಷ್ಕರವನ್ನು ಯಶಸ್ವಿ ಮಾಡಿ ನಿಮ್ಮ ಹಕ್ಕುಗಳನ್ನು ರಕ್ಷಣೆ ಮಾಡಿಕೊಳ್ಳಿ. ಯಾವುದೇ ಗೊಡ್ಡು ಬೆದರಿಕೆಗಳಿಗೆ ಬೆದರಬೇಡಿ. ಜಂಟಿ.